ಸ್ಟಾರ್ಟಿಂಗ್
ಗಣೇಶ ಅಲ್ಲಿ ಇದ್ದಾರೆಲ್ಲರೂ ಬಾ ಅಂತ ಹೇಳ್ಬಿಡು.
ಸರ ಬರ್ರಿ ಸರ, ಸರ ಬರ್ರಿ. ಮತ್ತೆ ನೀವು ಇಲ್ಲಿ ನಿಂತ್ರೆ ಹೆಂಗ್ ಮತ್ತೆ ಹೆಂಗ? ನೀವು ಮುಂದೆ ಹೋಗ್ತೀರ, ನಾ ಮುಂದೆ ಹೋಗ್ಲ? ಏನ್ ಬೇ ಹಿಂಗ್ ಮಾಡಿದ್ರೆ ಅಲ್ಲಿ ನಿಂತಿರ್ಬೇಕು.
ಈ ಚೀಟಿ ಕಿಲಾದಾಗ
ಇದು ಮಾತಾಡಬೇಡ್ರಿ, ಇದು ಸುದ್ದಿ ಅಲ್ಲ, ಇದು ಪದ್ಧತಿ ಅಲ್ಲ ಇದು. ಏ ಜಬರ್ಸ್ತಿ ಅಲ್ ಬೇ, ಗೊತ್ತಾಗತ್ತಿಲ್ಲ. ಇಷ್ಟೊತ್ತ ನಿಂತೀವಿ ಇಲ್ಲ ನಾವು, ಮತ್ತೆ ನಿಂದಿರ್ಬೇಕಿಲ್ಲ ನೀನು. ಮತ್ತೆ
ಸೈಡ್ ಬರ್ರಿ ಗೌಡ್ರ.
ಇಷ್ಟೊತ್ತ ನಿಂದ್ರ ತಪ್ಪ ನಾವು ಇಲ್ಲ.
ಸ್ವಲ್ಪ ಕೊಳ್ಳೆ ಕಿತ್ಬಿಟ್ರೆ ಚಲೋ ಆಗುತ್ತಲ್ಲ.
ಮಳ್ಯಾಗ ಹಚ್ಚಿದ್ರೆ ಚಲೋ ಆಗತ್ತೆ, ಸರಳ ಆಗುತ್ತೆ ಅದು. ಅವ್ರಿಗೂ ಸರಳ ಆಗುತ್ತೆ, ನಿಮಗೂ ಸರಳ ಆಗುತ್ತೆ. ಈಗ ಬಂದ್ ಬಂದು ಇಲ್ಲಿ ನಡ್ಬರ್ಕ್ ನಿಂತಂದ್ರೆ ಅವ್ರಿಗೂ ಗೆದ್ದಾಗುತ್ತೆ.
ಈಗ ಔಷಧ ಕೊಡ್ತೇನೆ ರೀ, ತೊಗೊಂಬರ್ರಿ. ಆಮೇಲೆ ನಿಮಗೆ ಈ ಚೀಟಿ ತೊಗೊಂಬರ್ರಿ, ಕಿಲಾದಾಗ ಐತಿ ನಮ್ದು.
ಮಾತಾಡೋದು ಪದ್ಧತಿ ನಂಗೆ ಗೊತ್ತಿಲ್ಲ, ನೀನು ನಿಂದ್ರದು ಗೊತ್ತಿಲ್ಲ. ನಾವು ಹೋಗೋದಲ್ಲ, ನಿಂದ್ರದ್ ಹೇಳಕತ್ತೀನಿ ನಾನು.
ಫ್ರೀ ಕೊಡ್ತೀನಿ. ಈಗ ಈ ಚೀಟಿ ಇಟ್ಕೋರಿ ನಿಮ್ಮ ಕಡೆ. ನೀವು ಯಾವ ಸಾಯಂಕಾಲ ಬರ್ರಿ, ನಾಳೆ ಬರ್ರಿ, ಬರ್ರಿ ಬಂದು ಇಸ್ಕೊಂಡೋರಿ.
ಗದ್ದಲ ಆಗುತ್ತವ ಅಂತ
ಅನುಗ್ರಹ ಕಣ್ಣಿನ ಆಸ್ಪತ್ರೆ ಅಂದ್ರೆ ಹೇಳ್ತಾರೆ ಕಿಲಾದಾಗ ಗೊತ್ತಲ್ಲ.
ಏನಿಲ್ಲ, ನಿಂದ್ರಕ್ಕೇನು ಮಂದಿಲ್ಲ.
ಡಾಕ್ಟರ್ ವೀರೇಶ್ ಲೆಕ್ಕದ ನೇತ್ರಾಧಿಕಾರಿಗಳು ಇವರಿಗೆ ಭೀಮ್ ಆರ್ಮಿ ಪದಾಧಿಕಾರಿಗಳ.
ಕೂಡ ನಾನು ಮೈತ್ರಿಪೂರ್ಣವಾಗಿ ಅವರಿಗೆ ಶುಭವನ್ನು ಮಂಗಳನ ಹಾರೈಸುತ್ತಾ, ಮತ್ತು ವೇದಿಕೆ ಮುಂಭಾಗ ಇರ್ತಕ್ಕಂಥ ತಮ್ಮೆಲ್ಲರಿಗೂ ಕೂಡ ಮೈತ್ರಿಪೂರ್ಣವಾಗಿ ಮಂಗಳನ್ನು ಹಾರೈಸುತ್ತಾ, ಇವತ್ತು ಈ ಒಂದು ಎರಡು ಕಾರ್ಯಕ್ರಮವನ್ನು ಏನು ಆಯೋಜನೆ ಮಾಡಿದರೆ ಬಹಳ ಉತ್ತಮವಾದ ಒಂದು ಕಾರ್ಯಕ್ರಮ. ಯಾಕೆ ಅಂತಂದರೆ ಆರೋಗ್ಯ ಅಂತಕ್ಕಂಥದ್ದು ಎಲ್ಲಕ್ಕಿಂತ ಇಂಪಾರ್ಟೆಂಟ್. ಯಾಕಂದರೆ ಆರೋಗ್ಯ ಇದ್ರೇ ಎಲ್ಲ ಲಾಭವನ್ನು ಪಡ್ಕೊಳ್ಬೋದು. ಅದಕ್ಕೆ ಭಗವಾನ್ ಬುದ್ಧರು ಒಂದು ಕಡೆ ಹೇಳ್ತಾರೆ, ಆರೋಗ್ಯ ಪರಮ ಲಾಭ. ಆರೋಗ್ಯ ಇಲ್ಲ ಅಂತಂತಂದರೆ ನಾವೇನೆಲ್ಲ ಸಂಪಾದನೆ ಮಾಡಿರ್ತೀವಿ ಅದನ್ನು ಅನುಭವಿಸೋಕ್ಕಾಗಲ್ಲ. ಅದನ್ನು ಅನುಭವಿಸ್ಬೇಕು, ಸಂಪಾದನೆ ಮಾಡ್ಬೇಕಂತಂದರೆ ಆರೋಗ್ಯ ಬಹಳ ಮುಖ್ಯವಾಗಿ ಇರ್ತಕ್ಕಂಥದ್ದು. ಅದಕ್ಕೆ ಈ ಒಂದು ಕಾರ್ಯಕ್ರಮವನ್ನು ಏನು ತಾವು ಉಚಿತವಾಗಿ ಈ ಆರೋಗ್ಯ ತಪಾಸಣೆ ಕಾರ್ಯಕ್ರಮ ಹಾಕೊಂಡಿದ್ರಿ, ಬಹಳ ಸಂತೋಷದ ವಿಷಯ. ಅದಕ್ಕೆ ಈ ಕಾರ್ಯಕ್ರಮ ಕೇಳಿ ನಾನು ಬರ್ತೀನಿ ಅಂತ ಹೇಳಿದೆ. ಅದಕ್ಕೆ ಪ್ರತಿಯೊಬ್ಬರು ಕೂಡ ಈ ಒಂದು ಸಂಘಟನೆ ಏನು ಒಂದು ಕಾರ್ಯಕ್ರಮ, ಒಂದು ಹಳ್ಳಿಯಲ್ಲಿ ಕಾರ್ಯಕ್ರಮ ಮಾಡಿದ್ರೆ ಅವು ಕೂಡ ಹೋಗಿದ್ದೆ, ಒಳ್ಳೆ ಕಾರ್ಯಕ್ರಮ ಹಾಕೊಂಡಿದ್ರು. ಇವಾಗ ಕೂಡ ಒಳ್ಳೆ ಕಾರ್ಯಕ್ರಮವನ್ನು ಅವರು ಆಯೋಜನೆ ಮಾಡಿದ್ದಾರೆ. ಅದಕ್ಕೆ ಆರೋಗ್ಯ ಪ್ರತಿಯೊಬ್ಬರು ಕೂಡ ಚೆನ್ನಾಗಿ ಮಾಡ್ಕೊತಕ್ಕಂಥದ್ದು. ಮತ್ತು ಜೊತೆಯಲ್ಲಿ ಕ್ರಿಕೆಟ್ ಏನು ಆಡೋದಿದೆ ಅದನ್ನು ಫಿಸಿಕಲಿ ಮತ್ತು ಮೆಂಟಲಿ ಚೆನ್ನಾಗಿ ಇದು ಮಾಡುತ್ತೆ. ಅದಕ್ಕೆ ಒಳ್ಳೆ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ಅದ್ರ ಜೊತೆಯಲ್ಲಿ ಈ ಭೀಮ್ ಆರ್ಮಿಗೆ ಪದಗ್ರಹಣ ಮಾಡ್ತಕ್ಕಂಥ ಒಂದಿದು. ಅದಕ್ಕೆ ಸಂಘಟನೆ ಅಂತಕ್ಕಂಥದ್ದು ಬಹಳ ಮುಖ್ಯ. ಆ ಸಂಘಟನೆಗಳು ಯಾವುದೂ ಕೂಡ ಮಾರಾಟ ಆಗಬಾರ್ದು. ಸ್ವಾಭಿಮಾನದಿಂದ ಸಂಘಟನೆಯನ್ನು ಮಾಡ್ಕೊಂಡು ಹೋಗಬೇಕು. ಆವಾಗ ಆ ಸಂಘಟನೆಗೆ ಒಂದು ಅರ್ಥ ಬರುತ್ತೆ. ಮತ್ತು ಆ ಸಂಘಟನೆದವರು ನಿಜವಾಗ್ಲೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದಂತೆ ಶಿಕ್ಷಣ ಸಂಘಟನೆ ಹೋರಾಟಕ್ಕೆ ಒಂದು ಅರ್ಥ ಬರುತ್ತೆ. ಇಲ್ಲಾಂದರೆ ಹೊಟ್ಟೆಪಾಡಿಗಾಗಿ ಸಂಘಟನೆ ಮಾಡಿಕೊಂಡು ಮಾರಾಟವಾಗಿದ್ರೆ ಅದು ಬಾಬಾ ಸಾಹೇಬರಿಗೆ, ಅಂಬೇಡ್ಕರ್ ಅವರಿಗೆ ಒಂದು ಮಾಡಿರ್ತಾರೆ. ಮತ್ತು ಸಂಘಟನೆ ಯಾರು ರಾಷ್ಟ್ರಾಧ್ಯಕ್ಷರಿರ್ತಾರೋ ಅವ್ರಿಗೂ ಒಂದು ಅವಮಾನ, ಕೆಟ್ಟ ಹೆಸರು ತಂದಿರ್ತಾರೆ. ಅದಕ್ಕೆ ಮಹಾಂತೇಶ್ ಚಲವಾದಿ ಅವರು ಮಾತಾಡ್ತಾ ಹೇಳಿದ್ರು, ಅನೇಕ ಸಂಘಟನೆಗಳು ಮಾರಾಟವಾಗುತ್ತೆ ಅಂತ ಹೇಳಿ ಅದಕ್ಕೆ ಆ ರೀತಿ ಯಾರೆಲ್ಲ ಆಗ್ತಾರೋ ಅದನ್ನು ಸಂಘಟನೆ ಅಲ್ಲ, ಅದು ಬದುಕಕ್ಕೋಸ್ಕರ ಬಂದಿರತಕ್ಕಂಥ ಆಗುತ್ತೆ. ಬದುಕಕ್ಕೋಸ್ಕರ ಸಂಘಟನೆಗೆ ಬರಬಾರ್ದು, ನಾವು ಜೀವನ ಕಟ್ಕೊಳ್ಳೋಕ್ಕೋಸ್ಕರ ಸಂಘಟನೆಗೆ ಬರಬಾರ್ದು, ಹೋರಾಟಕ್ಕೋಸ್ಕರ ಸಂಘಟನೆಗೆ ಬರಬೇಕು. ಅದಕ್ಕೆ ತಾವು ಏನು ಈ ಕಾರ್ಯಕ್ರಮದಲ್ಲಿ ತಾವೆಲ್ಲ ಹಾಕೊಂಡಿದ್ರಿ, ಇದನ್ನೆಲ್ಲವೂ ಕೂಡ ನೀವು ಈ ಒಂದು ಕಾರ್ಯಕ್ರಮ ಎಲ್ಲ ಯಶಸ್ವಿ ಆಗಲಿ. ಮುಂದಿನ ದಿನಗಳಲ್ಲಿ ಈ ಭೀಮ್ ಆರ್ಮಿ ಹುನಗುಂದ ಮತ್ತು ಈ ಇಳಕಲ್ ತಾಲೂಕದಲ್ಲಿ ಅತಿ ಹೆಚ್ಚು ಯುವಕರು, ಅತಿ ಹೆಚ್ಚು ಜನರು ಇದರಲ್ಲಿ ಭಾಗಿಯಾಗುವಂಥರಾಗಲಿ ಮತ್ತು ಈ ಒಂದು ಸಂಘಟನೆ ಬಹಳ ಉನ್ನತ ಮಟ್ಟಿಗೆ ಬೆಳವಣಿಗೆ ಆಗಲಿ. ಈ ಸಂಘಟನೆ ಅಲ್ಲಿಂದ ಅನೇಕ ಜನರಿಗೆ ಲಾಭ ಕೊಡ್ತಕ್ಕಂಥ ಒಂದು ಹಾಗೆ ಬೆಳೀಲಿ ಅಂತ ಹೇಳಿ, ಹೆಸರು ತರ್ತಕ್ಕಂಥ ಒಂದು ಆಗಲಿ ಅಂತ ಹೇಳಿ ನನಗೆ ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನವನ್ನು ಮಾಡಿ ನನ್ನ ಒಂದು ಎರಡು ವಿಚಾರವನ್ನು ಮಾತಾಡೋಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿರ್ತಕ್ಕಂಥ ಭೀಮ್ ಆರ್ಮಿ ಏಕತಾ ಮಿಷನ್ ಎಲ್ಲ ಪದಾಧಿಕಾರಿಗಳು ಯಾರೆಲ್ಲ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಾರೋ ಅವರೆಲ್ಲರಿಗೂ ಕೂಡ ನಾನು ಮೈತ್ರಿಪೂರ್ಣವಾಗಿ ಮಂಗಳನ್ನು ಹಾರೈಸ್ತೇನೆ. ಮತ್ತು ಈ ಕಾರ್ಯಕ್ರಮಕ್ಕೆ ಯಾರೆಲ್ಲ ಸಹಾಯವನ್ನು ಮಾಡಿದ್ರಿ ಅವರಿಗೆಲ್ಲರಿಗೂ ಕೂಡ ನಾನು ಮೈತ್ರಿಪೂರ್ಣ ಮಂಗಳನ ಹಾರೈಸುತ್ತಾ, ವೇದಿಕೆ ಮೇಲೆ ಬರತಕ್ಕಂಥ ತಮ್ಮೆಲ್ಲರೂ ಕೂಡ ಮತ್ತೊಮ್ಮೆ ಮಂಗಳನ ಹಾರೈಸಿ ಶುಭವನ್ನು ಕೋರಿ ಈ ನನ್ನ ಚಿಕ್ಕ ವಾಣಿಗೆ ವಿರಾಮ ಕೊಡ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.